ಮುಂದೆ ಬಾಬಾ ಸಾಹೇಬರಿಗೆ ಗಾಂಧೀಜಿಯವ್ರ ಜೊತೆಗೆ ಒಂದು ಭೇಟಿ ಅವಕಾಶ ಸಿಕ್ತು. ನಾನು ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗೆ ಹೆಂಗೆ ನಡೆದಿದೆ ಬಾಬಾ ಸಾಹೇಬರ ಬದುಕು, ಹೇಗೆ ರಾಷ್ಟ್ರೀಯತೆಗೆ ತನ್ನಂತಾನು ತೆರೆದುಕೊಳ್ತು ಅಂತ. ಗಾಂಧೀಜಿಯವ್ರ ಮುಂದೆ ಹೋಗಿ ಕೂತಾಗ ಬಾಬಾ ಸಾಹೇಬರು ಆ ಆ ಘಟನೆಯು ಬಹಳ ಚೆನ್ನಾಗಿ ಬರೀತಾರೆ, ಧನಂಜಯ ಕೀರ್ ಪುಸ್ತಕದಲ್ಲಿ ಓದಬೇಕು ನೀವು. ಮಹಾತ್ಮ ಗಾಂಧೀಜಿ ಕೂತಿರ್ತಾರೆ, ಬಾಬಾ ಸಾಹೇಬರು ಬರ್ತಾರೆ, ಮಹಾತ್ಮ ಗಾಂಧೀಜಿಯವರು ಬಾಬಾ ಸಾಹೇಬರು ಬಂದಿರೋದು ನೋಡ್ತಾರೆ, ಆದರೆ ಮತ್ತೊಬ್ಬರ ಜೊತೆ ಮಾತನಾಡ್ತಾ ಇರ್ತಾರೆ, ಬಾಬಾ ಸಾಹೇಬ್ರ ಕಡೆ ನೋಡೋದೇ ಇಲ್ಲ. ಬೇರೆಯವರಾದ್ರೆ ಬಾಬಾ ಸಾಹೇಬರು, ಬೇರೆಯವರಾದ್ರೆ ಗಾಂಧೀಜಿ ಗ್ರೇಟು, ಎಷ್ಟೊತ್ತು ನೋಡ್ತಾರೋ ಅಷ್ಟೊತ್ತು ನೋಡ್ಲಿ ಅಂತ ಕಾಯ್ಕೊಂಡಿರ್ತಿದ್ರೇನೋ. ಇನ್ನು ಒಂದು ಸೆಕೆಂಡ್ ಆದರೆ ಬಾಬಾ ಸಾಹೇಬರು ಎದ್ದೋಗ್ತಾರೆ ಅಂತ ಪಕ್ಕದಲ್ಲಿದ್ದವ್ರಿಗೆ ಗೊತ್ತಾಗ್ತಿರುತ್ತೆ, ಇವನು ನಿನ್ನ ತಡೆಯೋಕ್ಕಾಗೋದಿಲ್ಲ, ಗ್ಯಾರಂಟಿ ಎದ್ದೋಗ್ತಾರೆ. ಅಷ್ಟೊತ್ತಿಗೆ ಗಾಂಧೀಜಿ ತಿರುಗ್ತಾರೆ, ಓ ನೀವು ಬಂದಿದ್ದೀರಾ ಅಂತ. ಬಾಬಾ ಸಾಹೇಬ್ರ ಜೊತೆ ಮಾತು ಶುರುವಾಗುತ್ತೆ. ಆ ಮಾತನ್ನು ಮಾತ್ರ ಓದಬೇಕು, ಇನ್ನೇನು ಓದದೆ ಹೋದ್ರೂ ಪರವಾಗಿಲ್ಲ. ಆ ಮಾತಿನಲ್ಲಿ ಗಾಂಧೀಜಿ ಹೇಳಿದ್ದಕ್ಕೆಲ್ಲ ಬಾಬಾ ಸಾಹೇಬರು ಬಹಳ ಪ್ರಖರವಾಗಿ ಉತ್ತರ ಕೊಡ್ತಾರೆ. ಒಂದ್ ಕಡೆ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನಾನು ಚಿರ್ನಾರ್ ಫೈರಿಂಗ್ ಕೇಸ್ನಲ್ಲಿ ಮತ್ತು ಈ ಅನೇಕ ವಿಭಾಗಗಳಲ್ಲಿ ನಿಮ್ಮ ದೇಶಭಕ್ತಿಯನ್ನ ಮೆಚ್ಚಿದ್ದೇನೆ ಅಂತ ಹೇಳ್ತಾರೆ. ಏನೋ ಬಾಬಾ ಸಾಹೇಬರನ್ನ ಪುಸ್ಲಾಯಿಸಬೇಕು ಅಂತ. ಈ ಮನುಷ್ಯನಿಗೆ ಪಂಪ್ ಹೊಡೆಯೋದು, ಯಾರಿಗೆ ಪಂಪ್ ಹೊಡೆಯೋದು ನೀವು? ಬಾಬಾ ನೀವು ಗಾಂಧೀಜಿಯವರನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಗಾಂಧೀಜಿಯವರು ಅಕ್ಕಪಕ್ಕದಲ್ಲಿದ್ದ ಅನೇಕರಿಗೆ ಪಂಪ್ ಹೊಡೆದ್ರು. ನಾನು ಗಾಂಧೀಜಿ ವಿರೋಧಿ ಅಲ್ಲ ರೀ, ಆದರೆ ನಾನು ಅನೇಕ ವಿಚಾರಗಳನ್ನು ಹೇಳಬೇಕಾಗಿರುವಂಥ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಅಂತ. ಗಾಂಧೀಜಿ ಅನೇಕರಿಗೆ ಪಂಪ್ ಹೊಡೆದ್ರು, ಜೊತೆಯಲ್ಲಿದ್ದವ್ರನ್ನೆಲ್ಲ ಪಂಪ್ ಹೊಡೆದು ಏರಿಸಿದ್ರು, ಮತ್ತು ಯಾರ್ಯಾರು ಏರ್ತಿದ್ದಾರೆ ಅಂತ ಕಂಡ್ರೋ ಅವರನ್ನ ಕೊನೆಗೆ ಪ್ರಧಾನಿವರೆಗೂ ಮಾಡಿಸುವಂಥ ಪ್ರಯತ್ನ ಎಲ್ಲವನ್ನೂ ಗಾಂಧೀಜಿ ಮಾಡಿದ್ರು, ಬೇರೆ ಪ್ರಶ್ನೆ. ಆದರೆ ಬಾಬಾ ಸಾಹೇಬರನ್ನ ಮಾತ್ರ ಒಂದು ಚೂರು ಅಲಗಾಡಿಸ್ಲಿಕ್ಕಾಗ್ಲಿಲ್ಲ. ಬಾಬಾ ಸಾಹೇಬ್ರು ಏನು ಹೇಳಿದ್ರು ಗೊತ್ತಾ? ನನ್ನ ಉದ್ದೇಶ ನನ್ನ ಜನರ ಉದ್ಧಾರ ಮಾಡೋದು ಮಾತ್ರ, ಅದರ ದಿಸೆಯಲ್ಲಿ ಏನಾದರೂ ದೇಶಭಕ್ತಿಯ ಅಂಶ ಕಂಡು ಬಂದಿದ್ರೆ ಅದು ನಿಮಗೆ ಕಂಡು ಬಂದಿದೆ ಅಷ್ಟೇ, ನನ್ನ ಗುರಿ ಒಂದೇ ಒಂದು ಅಂತ ಬಾಬಾ ಸಾಹೇಬರು ತುಂಬ ಸ್ಪಷ್ಟವಾಗಿರುವಂಥ ದನಿಯಲ್ಲಿ ಗಾಂಧೀಜಿಗೆ ಉತ್ತರ ಕೊಟ್ಟರು. ಅದಾದ ನಂತರ ಅವ್ರು ಏನು ಹೇಳ್ತಾರೆ ಗೊತ್ತಾ? ಅವ್ರಿಗೆ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳ್ತಾರೆ, ನಾನು ಶ್ರದ್ಧಾಪೂರ್ವಕವಾಗಿ ನನ್ನ ಜನರ ಮಾನವ ಹಕ್ಕುಗಳ ರಕ್ಷಣೆ ಮಾಡ್ತಿದ್ದೀನಿ. ಮುಂದಿನ ಪಾರ್ಟಿ ಏನು ಅಂತಂದ್ರೆ, ಅದು ಈ ದೇಶಕ್ಕೆ ತೊಂದರೆ ಆಗದಂತೆ ನನ್ನ ಜನರ ಮಾನವ ಹಕ್ಕುಗಳ ರಕ್ಷಣೆ ಮಾಡ್ತಿದ್ದೀನಿ ಅಂತ. ಇನ್ನೆಷ್ಟು ಹೇಳ್ಬೇಕ್ರಿ ಒಬ್ಬ ದೇಶಭಕ್ತ ಪ್ರಜೆ? ನಾನು ನನ್ನ ಜನರಿಗೆ ಒಳ್ಳೇದು ಮಾಡಬೇಕು ಅಂತ ದೇಶವನ್ನು ತುಂಡು ಮಾಡೋದಲ್ಲ. ಅನೇಕರು ಮಾಡ್ತಾರೆ, ನನ್ನ ಜನರಿಗೆ ಒಳ್ಳೇದಾಗಬೇಕು ಅಂದ್ರೆ ದೇಶ ನಾಶವಾದರೂ ಪರವಾಗಿಲ್ಲ ಅಂತನ್ನೋ ಪ್ರಯತ್ನ ಮಾಡ್ತಾರೆ. ನಾನು ಅಧಿಕಾರಕ್ಕೆ ಬರೋದಾದ್ರೆ ದೇಶ ತುಂಡಾದರೂ ಪರವಾಗಿಲ್ಲ ಅಂತ ಹೇಳುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನನ್ನ ಜನರ ಉದ್ಧಾರ ಆಗಬೇಕು, ಆದ್ರೆ ದೇಶಕ್ಕೆ ತೊಂದರೆ ಆಗದೆ ನೋಡ್ಕೊಳ್ತೀನಿ ಅಂತ. ಗಾಂಧೀಜಿ ಮುಂದೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋಗ್ತಾರೆ. ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ ನಾನೊಂದು ಕೋಟ್ ನಿಮ್ಗೆ ಹೇಳಬೇಕು. ಯಾರೋ ಕೇಳಿದ್ರು ಆಗಲೇ, ಬಾಬಾ ಸಾಹೇಬರು ಪಾಪ್ಯುಲರ್ ಆಗದೆ ಇರೋದಕ್ಕೆ ಅಥವಾ ಈ ವಿಚಾರ ಗೊತ್ತಾಗದೆ ಇರೋದಕ್ಕೆ ನಮಗೇನಾದರೂ ಇದಿದೆಯಾ, ಏನು ಕಾನ್ಸ್ಪಿರಸಿ ಇದೆಯಾ ಅಂತ ಒಂದು ಕೋಟ್ ಇದೆ. ಬಾಬಾ ಸಾಹೇಬ್ರು ಹೇಳ್ತಾರೆ, ಅವ್ರದೇ ಪುಸ್ತಕ.